ನಾವು ನೋಡುತ್ತಿರುವುದು ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಮುಂಭಾಗದಲ್ಲಿ. ಗ್ರಾಮಾಡಳಿತ ಹಾಗೂ ಅಧಿಕಾರಿಗಳು ಆಸ್ಪತ್ರೆ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸಿ. ಏನಾದರೂ ಮಾಡಿ ಆಸ್ಪತ್ರೆಯನ್ನು ಒಳ್ಳೆಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಎನ್ನುವ ವೈದ್ಯ ಅಧಿಕಾರಿಗಳು, ವೈದ್ಯರ ತಂಡ ಆನಂದಪುರದಲ್ಲಿ ಅವಿರತವಾಗಿ ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಇಲ್ಲಿಯ ಒಂದಿಷ್ಟು ಕೆಲವು ನ್ಯೂನ್ಯತೆಗಳು ಎದ್ದು ಕಾಣುವುದರೊಂದಿಗೆ ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಒಳ್ಳೆಯ ಹೆಸರು ತರಲು ಕಷ್ಟವಾಗುತ್ತಿದೆ. ಈ ಆಸ್ಪತ್ರೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇದೆ. ರಾಷ್ಟ್ರೀಯ ಹೆದ್ದಾರಿ ಅಂದ ತಕ್ಷಣ ತಮ್ಮ ಗಮನಕ್ಕೆ ಬರ್ಬೋದು. ಜೊತೆಯಲ್ಲಿ ಈ ಭಾಗದಲ್ಲಿ ಸಾವಿರಾರು ವಾಹನಗಳು ಪ್ರತಿನಿತ್ಯ ಓಡಾಡುತ್ತವೆ. ಪ್ರವಾಸಿಗರು, ಸಾರ್ವಜನಿಕರು ಓಡಾಡುವ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸುವ ಸಂಖ್ಯೆಯೂ ಹೆಚ್ಚು. ಆದರೆ ಈ ಆಸ್ಪತ್ರೆಗೆ ತುರ್ತು ಸಮಯದಲ್ಲಿ ತರಬೇಕಾದರೆ ನಾವು ನೋಡುತ್ತಿರುವಂಥ ಕೌ ಗಾರ್ಡನ್ನು ದಾಟಿ ಹೋಗಬೇಕು. ಕಳೆದ ಹಲವು ವರ್ಷಗಳಿಂದಲೂ ಈ ಕೌ ಗಾರ್ಡ್ ಹಾಳಾಗಿ ಹೋಗಿದೆ, ಮುರಿದಿದೆ ಹಾಗೂ ಇಲ್ಲಿಯ ಕಾಲುವೆಯು ಸಹ ಡ್ರೈನೇಜ್ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ. ಇಲ್ಲಿ 108 ಅಥವಾ ತುರ್ತು ವಾಹನಗಳು ಬರಬೇಕಾದರೆ ಈ ಒಂದು ಕೌ ಗಾರ್ಡನ್ನು ದಾಟಿಯೇ ಬರಬೇಕು. ಆಗ ಹಂಪುಗಳಿಗಿಂತ ಹೆಚ್ಚಿನ ಜಂಪ್ ಆಗುವುದರಿಂದ ಹಲವಾರು ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ ಎಂದು ಹೆಸರೇಳಲಿಚ್ಛಿಸದ 108 ಡ್ರೈವರ್ ತಮ್ಮ ಮಾಹಿತಿಯನ್ನು ಹಂಚಿಕೊಂಡಿರುತ್ತಾರೆ. ಹಾಗಾಗಿ ತಕ್ಷಣ ಈ ವ್ಯವಸ್ಥೆಯನ್ನು, ಕೌಗಾರ್ಡನ್ನು ವ್ಯವಸ್ಥಿತವಾಗಿ ಮಾಡುವುದರೊಂದಿಗೆ ಆಸ್ಪತ್ರೆಗೆ ಬರಲು ಸರಾಗವಾಗಿ ಓಡಾಡಲು ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿದೆ. ಇನ್ನು ಆಸ್ಪತ್ರೆಯ ಮುಂಭಾಗದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಹಾದು ಹೋಗುವ ಕಾಲುವೆಯಂತೂ ಸಂಪೂರ್ಣವಾಗಿ ಮಣ್ಣು ತುಂಬಿ ಕಸ ಕಡ್ಡಿಗಳಿಂದ ತುಂಬಿ ಹೋಗಿದೆ. ಇದರ ಬಗ್ಗೆ ಗ್ರಾಮಾಡಳಿತ ಹಾಗೂ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳು ಗಮನಹರಿಸಿ ತಕ್ಷಣ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಸಾರ್ವಜನಿಕರು ಕೇಳಿರುತ್ತಾರೆ.